ಸೊ ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋ ಕನ್ನಡದಲ್ಲಿ ಇರ್ತತೆ, ಯಾಕಂದರೆ ಲಾಸ್ಟ್ ವಿಡಿಯೋಸ್ ನಾನೆಲ್ಲ ಹಿಂದಿದಲ್ಲಿ ಮಾಡ್ತಿದ್ದೀನಿ. ಕೆಲವು ಕಸ್ಟಮರ್ಸ್ ಅಂದರು ಸ್ವಲ್ಪ ಕನ್ನಡದಲ್ಲೂ ನಮಗೆ ಸ್ವಲ್ಪ ಹೇಳಿ, ಯಾಕಂದ್ರೆ ಲೋಕಲ್ ಆಡಿಯನ್ಸ್ ನಮ್ಮದು ತುಂಬ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಸೊ ಬನ್ನಿ ವಿಡಿಯೋನ ಎಲ್ಲ ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಲುಂಗೀಸಿನ ಕಲೆಕ್ಷನ್ ತೋರಿಸ್ತೀನಿ. Starting from one ninety nine rupees basic ಲುಂಗಿಯಿಂದ ಹಿಡಿದು ನಿಮಗೆ four ninety nine rupees premium ಲುಂಗೀಸ್ವರೆಗೂ ನಾನು ಎಲ್ಲದರಲ್ಲೂ ನಿಮಗೆ ಕಲರ್ಸ್ ಒನ್ ಬೈ ಒನ್ ತೋರಿಸ್ತೀನಿ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಸೊ ಪ್ರೈಸ್ ಹೇಳ್ಬಿಡ್ತೀನಿ ಫಸ್ಟ್ ನಿಮಗೆ ಎಲ್ಲರಿಗೂ ಎಷ್ಟು ಲುಂಗೀಸ್ ಇದಾವೆ ಇದ್ರದ್ದು. ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಮ್ಮ ಹತ್ರ ಆರು ಬ್ರ್ಯಾಂಡ್ಸ್ ಇದಾವೆ ಲುಂಗಿದಲ್ಲಿ. ಫಸ್ಟ್ ಬ್ರ್ಯಾಂಡ್ ಬಂದ್ಬಿಟ್ಟು ವೆಕ್ಟರ್ ಬ್ರ್ಯಾಂಡಲ್ಲಿ, ಇದರಲ್ಲಿ ನಮಗೆ ಒನ್ ನೈಂಟಿ ನೈನ್ ರುಪೀಸಿಂದ ಸ್ಟಾರ್ಟ್ ಆಗಿ ಫೋರ್ ನೈಂಟಿ ನೈನ್ವರೆಗಿದೆ. ಫಸ್ಟ್ lungi ಬಂದ್ಬಿಟ್ಟು ನಿಮಗೆ ಒನ್ ನೈಂಟಿ ನೈನ್ ರುಪೀಸಿಂದಿದೆ. ಸೆಕೆಂಡ್ ಬಂದ್ಬಿಟ್ಟು ನಿಮಗೆ ಟೂ ಹಂಡ್ರೆಡ್ ರುಪೀಸಿಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಡೀರ್ ಬ್ರ್ಯಾಂಡಲ್ಲಿ ಇದು ನಿಮಗೆ ಟೂ ಫಿಫ್ಟಿ ರುಪೀಸಿಂದ ಇರ್ತದೆ, ಪ್ಯೂರ್ ಖಾದಿ lungi ಇರ್ತದೆ. ನೆಕ್ಸ್ಟ್ ಬಂದು ಹಿಮಾಲಯದಲ್ಲಿ ಇರ್ತದೆ, ಇದು ಟೂ ಏಯ್ಟಿ ರುಪೀಸ್ ಇರ್ತದೆ. ಅದು ಬಂದ್ಬಿಟ್ಟು ನಿಮಗೆ ಡಬಲ್ ಲುಂಗೀಸ್ ಯಾರು ಕೇಳ್ತಾರೆ ಟೂ ಪಾಯಿಂಟ್ ಫೈವ್ ಮೀಟರ್ಸಿಂದು. ಇದು ಬಂದ್ಬಿಟ್ಟು ನಿಮಗೆ ಆ್ಯಪಲ್ ಬ್ರ್ಯಾಂಡಲ್ಲಿ ವಿಟೆಕ್ಸ್ ಅಂತಂದ್ಬಿಟ್ಟು ಟೂ ಏಯ್ಟಿ ರುಪೀಸ್ ಇರ್ತದೆ. ಇದು ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ಕ್ವಾಲಿಟಿದಲ್ಲಿದೆ, ultra soft fabric, four ninety nine rupees ಇರ್ತದೆ. ಸೊ ನೀವೆಲ್ಲ ಇಲ್ಲಿ ನೋಡ್ಬೋದು ಕಲರ್ಸು, ಒಂದೊಂದು ಲುಂಗಿದಲ್ಲಿ ಸಿಕ್ಸ್ ಟು ಏಯ್ಟ್ ಕಲರ್ಸ್ ಇದೆ. ಇವಾಗ ಗಣಪತಿ ಹಬ್ಬ ಬೇರೆ ಹತ್ರ ಬರ್ತಿದೆ. ಸೊ ಪೂಜಾರಿ ಕೊಡೋಕ್ಕೆ ಈ ಥರ ಪ್ಲೇನ್ ಲುಂಗೀಸ್ ಇರ್ಬೋದು, ಇಲ್ಲಾಂದರೆ ಮನೆಗೆ ಏನಾದರೂ ವೇರ್ ಮಾಡೋಕ್ಕೆ ಚೆಕ್ಸ್ ಇರ್ಬೋದು, ಇಲ್ಲಾಂದರೆ ಪ್ರೀಮಿಯಂ ಕ್ವಾಲಿಟಿ ಲುಂಗೀಸ್ ಇರ್ಬೋದು. ಈ ಟೈಪು ತುಂಬ ಕಸ್ಟಮರ್ಸಿನ ಡಿಮ್ಯಾಂಡ್ ಇರ್ತತೆ. ನೀವು ನೋಡ್ಬೋದು ಈ ಲುಂಗಿದಲ್ಲಿ ಥಿನ್ ಬಾರ್ಡರ್ ಇದೆ, ಸ್ವಲ್ಪ ಹತ್ರದಿಂದ ನೋಡಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರ್ತತೆ. ಯಾವುದೇ ಲುಂಗಿದು ಕಲರ್ ಶ್ರಿಂಕೇಜ್ ಇರಲಿ, ಇಲ್ಲಾಂದರೆ ಕಲರ್ ಹೋಗೋದಿರಲಿ, ಆ ಟೈಪ್ ಏನೂ ಆಗಲ್ಲ. ಸೊ ಈ ಟೈಪಿನ ನಿಮಗೆ ಯಾವುದೇ ಲುಂಗೀಸು ಅಲ್ಲಾಂದರೆ dhotis ramraj ಇಂದು ನೀವು ನೋಡ್ಬೋದು. ನಮ್ಮ ಹಿಂದ್ಗಡೆ ramraj ಇನ ಸ್ಟಾಕು ತುಂಬ ಇದೆ. ಈ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ ನಾನು ನಿಮಗೆ ಯಾವ ಯಾವ ಕಲರ್ಸ್ ಬಂದಿದೆ ಹಬ್ಬಕ್ಕೆ. ಸೊ ಈ ಟೈಪ್ ಯಾವಾದರೂ ನಿಮಗೆ ಕಲೆಕ್ಷನ್ಸ್ ಬೇಕಂದರೆ ನೀವು ನಮಗೆ ಖಂಡಿತ ವಾಟ್ಸಪ್ ಮಾಡಿ, ಇಲ್ಲಾಂದರೆ ನಮ್ಮ ಇನ್ಸ್ಟಾಗ್ರಾಮ್ I D ಇದೆ, ಸ್ಕ್ರೀನ್ ಮೇಲೆ ಬರ್ತಿರಬೇಕು, ಅದ್ರ ಮೇಲೆ ಮೆಸೇಜ್ ಮಾಡಿದ್ರು ನಾವು ನಿಮಗೆ ಎಲ್ಲ ಕಲರ್ಸ್ ತಿಳಿಸ್ಕೊಡ್ತೀವಿ. ಧನ್ಯವಾದ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.